ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಪೂರ್ವಾಶ್ರಮದಲ್ಲಿ ಉಜ್ಜಯಿನಿಯಲ್ಲಿ ತಮ್ಮ ಗುರುಗಳ ದರ್ಶನವನ್ನು ಮಾಡಿ ಅವರಿಂದ ಶಾಸ್ತ್ರ ಪಾಠವನ್ನು ಅಧ್ಯಯನ ಅವರಿಂದ ಶಾಸ್ತ್ರಾಧ್ಯಯನವನ್ನು ಮಾಡುತ್ತಾ ಇರುವ ಸಂದರ್ಭದಲ್ಲಿ ಗುರುಗಳ ಜೊತೆ ಎಲ್ಲ ಕಡೆ ಯಾತ್ರೆಗೆ ಹೋಗಿದ್ದರು. ಹೀಗೆ ಹೋಗಿದ ಒಂದು ಸಂದರ್ಭದಲ್ಲಿ ಗುರುಗಳು ಕೇದಾರ್ ಮತ್ತು ಬದರಿಗೆ ಪ್ರಯಾಣವನ್ನು ಮಾಡಿದರು. ಆಗ ಗುರುಗಳ ಜೊತೆ ಪ್ರವಾಸ ಮಾಡುವವರು ಸುಮಾರು ಒಂದು ನಲವತ್ತು ಜನ ಇದ್ದರು. ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಪ್ರತಿಯೊಬ್ಬರಿಗೂ ಸಹ ಒಂದು ಶಾಲು ಮತ್ತು ಒಂದು ಕೈಯಲ್ಲಿ ಹಿಡಿದುಕೊಳ್ಳಲು ಒಂದು ದಂಡ ಕೋಲನ್ನು ಕೊಟ್ಟರು. ಯಾಕಂದರೆ ಈ ಕೇದಾರನಾಥಗೆ ಹೋದವರಿಗೆ ಗೊತ್ತಾಗುತ್ತೆ ನಡೆದುಕೊಂಡು ಹೋಗುವುದು ತುಂಬ ಕಠಿಣ, ಮತ್ತು ಕೆಲವರಿಗೆ ಚಪ್ಪಲಿಯನ್ನು ತೆಗೆದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಿಸಿದರು. ಹೀಗಿದ್ದಾಗ ಆಗಿನ್ನೂ ಸುಮಾರು ಹದಿನಾರು ವರ್ಷ, ಹದಿನೈದು ಹದಿನಾರು ವರ್ಷ ಸೀತಾರಾಮಾಂಜನೇಯ ಎಂಬುವಂತಹ ಬ್ರಹ್ಮಚಾರಿಗಳಿಗೆ ಅವರು ಗುರುಗಳ ಅನುಗ್ರಹ ಒಂದಿದ್ರೆ ನನಗೆ ಸಾಕು ಅಂತ ಕೇಳ್ಕೊಂಡ್ರಂತೆ. ಗುರುಗಳು ಆಯ್ತಪ್ಪ ಅಂತ, ಅವರಿಗೆ ಈ ವಿಚಾರ ಗೊತ್ತಿಲ್ಲ, ಆಯಿತು ಅಂತ ಹೇಳ್ಕೊಂಡು ಅನುಗ್ರಹ ನಿಮಗೆ ಒಳ್ಳೆಯದಾಗಲಿ ಅಂತ ಅನುಗ್ರಹ ಮಾಡಿದರು. ಗುರುಗಳು ಶಾಲು ಮತ್ತು ಕೈಯಲ್ಲಿ ದಂಡ ಮತ್ತು ಪಾದರಕ್ಷೆ ಇದು ಯಾವುದನ್ನು ಧರಿಸದೆ ಹಾಗೆಯೇ ಸುಮಾರು ಹದಿನೈದು ಕಿಲೋಮೀಟರ್, ಹದಿನಾಲ್ಕು ಹದಿನೈದು ಕಿಲೋಮೀಟರ್ ಆ ಕೇದಾರನಾಥವನ್ನು ಹಾಗೇ ನಡೆದುಕೊಂಡು ಹೋಗಿದರು. ಅಂದರೆ ವಸ್ತುತಃ ಆ ಕೇದಾರನಾಥದಲ್ಲಿ ತುಂಬ ಚಳಿ ಎಲ್ಲ ಇರುತ್ತೆ, ಆದರೆ ಗುರುಗಳು ಆಗಿನಿಂದಲೇ ತಮ್ಮ ಶರೀರದ ಮೇಲೆ ಇರುವಂತಹ ಅಭಿಮಾನವನ್ನು ತ್ಯಜಿಸಿ ಗುರುಗಳ ಜೊತೆ ಅವರು ಹಾಗೆಯೇ ಕೇದಾರನಾಥ ಯಾತ್ರೆಯನ್ನು ಮಾಡಿದರು. ಇದಾದ ಸುಮಾರು ಒಂದು ಆರು ಏಳು ವರ್ಷದ ನಂತರ ಅವರಿಗೆ ಗುರುಗಳು ಸನ್ಯಾಸವನ್ನು ಅನುಗ್ರಹಿಸಿ ಭಾರತೀ ತೀರ್ಥ ಎಂಬುವಂತಹ ಯೋಗ ಪಟ್ಟವನ್ನು ಅನುಗ್ರಹಿಸಿ ಶಾರದಾ ಪೀಠದ ಮೂವತ್ತಾರನೇ ಅಧಿಪತಿಗಳಾಗಿ ನಿಯುಕ್ತಿಯನ್ನು ಮಾಡಿದರು. ಅಂದರೆ ಆ ಗುರುಗಳ ಒಂದು ತಪಶ್ಶಕ್ತಿ ಮತ್ತು ಅವರಿಗೆ ಹಿಂದಿನಿಂದ ಇರುವಂತಹ ಆ ದೈವ ಅನುಗ್ರಹವನ್ನು ಸಹ ನಾವು ಇಲ್ಲಿ ನೆನೆಸ ಸ್ಮರಣೆ ಮಾಡಿಕೊಳ್ಳಬಹುದಾಗಿ.